ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಸರ್ಕಾರವಂತೆ ಸರ್ಕಾರ, ಸರ್ಕಾರವಂತೆ ಸರ್ಕಾರ.
ಆ, ಏನು ಲಾರಿಗಳೆಲ್ಲ ಅಲ್ಲೇ ಹೈವೇನಲ್ಲೇ ಹಾಕ್ಯೋ, ಅಲ್ಲೇ ವಸೂಲಿ ಮಾಡಿ ಬಿಡು. ಏನು ಅಪ್ಪನ ಗಂಟೆ ಏನು ಹೋಯ್ತದ? ಸರ್ಕಾರದ ಯಾರ ಅಪ್ಪದ ಏನು ಹೋಯ್ತದೆ? ರೈತರು ಅನೇಕ ಜಮೀನುಗಳನ್ನ ಒತ್ತು ಇದನ್ ಮಾಡ್ಕೊಂಡು ಮಾಡಿದೀರ. ಏನು ಹೆಬ್ಬಾವ್ ತರ ಏನ್ ರೋಡ್ ಮಾಡೋ ಹುಟ್ಟ ಇದು? ಹೈವೇ ನಾಮ್ಸ್ ಏನಿದೆ? ಸಡನ್ಲಿ ಅಡ್ಡ ಬರ್ತಾರೆ. ಅದನ್ನೆಲ್ಲ ಮಾಡ್ಬೇಕು. ಅದನ್ನೆಲ್ಲ ಶಿಸ್ತಾಗೆ ಮಾಡಿ ಹೈಟೆಕ್ ಆಗಿ ಮಾಡಿದ್ರೆ ಮಾತ್ರ ನಿಮ್ಗೆ ವಸೂಲಿ ಮಾಡೋ ಯೋಗ್ಯತೆ ಇರೋದು. ದಯಮಾಡಿ ನಾನು ಈ ಮುಖಾಂತರ ನಾನು ಈ ಜಿಲ್ಲಾಡಳಿತಕ್ಕೆ ಇರ್ಬೋದು, ಒಂದು ಸರ್ಕಾರಕ್ಕೆ ಇರ್ಬೋದು, ನಾನು ಮನವಿ ಮಾಡ್ತೀನಿ. ಖಂಡಿತ ಈ ಟೋಲ್ನ ನಾವು ಯಾವುದೇ ಕಾರಣಕ್ಕೂ ಮಾಡಕ್ ಬಿಡೋದಿಲ್ಲ. ಬೈ ಚಾನ್ಸ್ ನೀವು ಮುಂದುವರೆದಿದ್ದೆ ಆದ್ರೆ ಈ ರೈತರು ಎಲ್ಲಾರು ಎಲ್ಲಾರು ಸೇರಿ ತಂದು ಇದೇ ದೊಡ್ಡ ಏನು ಬೆಟ್ಟ ಏನಲ್ಲ, ಪುಡ್ಕೋಸಿ ತರ ಇದೆ, ತಂದು ಒಂದ್ ಕಡೆಗೆ ಮಗ್ಚಾಕ್ತಿವಿ. ಅದಕ್ಕೆ ಅದಕ್ಕೆಲ್ಲ ನೀವೇ ಹೊಣೆ. ದಯಮಾಡಿ ನೀವು ಅದಕ್ಕೆ ಅದಕ್ಕಿಂತ ಅದಕ್ಕೆ ಅವಕಾಶ ಮಾಡಿಕೊಡ್ದಲೆ ನೀವು ಅದು ಇಮಿಡಿಯೇಟ್ಲಿ ಇದನ್ನ ತೆರವು ಮಾಡ್ಬೇಕು ಅಂತ ಈ ಸಂದರ್ಭದಲ್ಲಿ ಮನವಿ ಮಾಡ್ತೀನಿ. ಜೈ ಹಿಂದ್.
ಮತ್ತು ರಾಜ್ಯ ರಸ್ತೆ ಅಭಿವೃದ್ಧಿ ನಿಗಮದವರು ಈ ರಸ್ತೆಯನ್ನ ಅಭಿವೃದ್ಧಿ ಮಾಡಿದ್ದಾರೆ. ಆದರೆ ಈಗಾಗಲೇ ಈ ರಸ್ತೆ ಬಹುತೇಕ ಬಹಳಷ್ಟು ಕಡೆ ಕಿತ್ತೋಗಿದೆ. ಕಳಪೆ ಕಾಮಗಾರಿಯನ್ನು ಮಾಡಿದ್ದಾರೆ. ರಸ್ತೆಯನ್ನ ಏನು ಅವರ ಎಸ್ಟಿಮೇಟ್ ಇತ್ತು ಅದರ ಪ್ರಕಾರ ಮಾಡದೆ ಬಹಳ ತಿರುಗುರುಗಳನ್ನು ಮಾಡಿ ಇವತ್ತು ಅಪಘಾತಕ್ಕೆ ಕಾರಣಕರ್ತರಾಗಿದ್ದಾರೆ. ಈ ಒಂದು ರಸ್ತೆ.
ಅವರು ಇದ್ರ ಬಗ್ಗೆ ಆಲೋಚನೆ ಮಾಡಬೇಕಾಯ್ತದೆ. ಸಾಧಕ ಬಾಧಕಗಳನ್ನು ಅವರು ಚರ್ಚೆ ಮಾಡಬೇಕು. ಏನು ಇವತ್ತು ಗುಬ್ಬಿ ತಾಲೂಕಿನಲ್ಲಿ ಏನ್ ನಡೀತಾ ಇದೆ ಅಂತ ನಾವು ತಿಳ್ಕೊಬೇಕಾಗತ್ತೆ. ಇನ್ನ ನಮ್ಮ ಶಾಸಕರು ನಮ್ಮ ಶಾಸಕರಿಗೆ ಗಮನನೇ ಇಲ್ಲ ಅನಿಸುತ್ತೆ ನನಗೆ. ಯಾಕೆಂದ್ರೆ ಇವತ್ತು ಬರ್ಬೇಕಿಲ್ಲಿ, ಇಲ್ಲಿ ಬಂದು ಜನರಿಗೆ ಆಶ್ವಾಸನೆ ಕೊಡ್ಬೇಕಾಗುತ್ತೆ. ಏನು ನೀವು ಏನ್ ಮಾಡ್ತೀರಾ ಮುಂದೆ ಅನ್ನೋದನ್ನ ತಿಳಿಸ್ಬೇಕಾಗುತ್ತೆ. ಈ ಏನಾದ್ರೂ ಬರ್ಲಿಲ್ಲ ಅಂದ್ರೆ ನಾವು ಮುಂದಿನ ಹೋರಾಟಗಳಲ್ಲಿ ಅವ್ರ ಬಗ್ಗೆ ನಾವು ತಿಳಿ ಮಾತಾಡ್ಬೇಕು, ಮಾತಾಡೋಣ. ಈಗ ಗೌರವದಿಂದ ಅವ್ರ ಬಗ್ಗೆ ಕೊಡ್ಬೇಕಾಗತ್ತೆ, ತೆಗಿಸ್ಬೇಕಾಯ್ತದೆ. ಅದರಿಂದ ನಮ್ಮ ಏನ್ ಇವತ್ತು ನಮ್ಮ ಹೋರಾಟ, ನಮ್ಮ ನಿಲುವು ಒಂದೇ ಆಗಿರ್ತದೆ, ಟೋಲ್ ಕಳಿಸ್ಬೇಕು. ಅದಕ್ಕೆ ಎಲ್ಲರೂ ಸಹಕಾರ ಕೊಡ್ಬೇಕಾಗತ್ತೆ. ನಮ್ಮ ಪೊಲೀಸರು ಸಹ ನಮ್ಗೆಲ್ಲ ರೀತಿ ಸಹಕಾರ ಕೊಟ್ಟಿದ್ದಾರೆ, ಇನ್ನೂ ಕೊಡ್ತಾರೆ. ಅದೇ ರೀತಿ ನೀವು.